ಒಬ್ಬ ಬಡತನ ಅಥವಾ ಮಿಡಲ್ ಕ್ಲಾಸಲ್ಲಿ ಹುಟ್ಟಿದ ವ್ಯಕ್ತಿ ಅವನ ಕೊನೆಗೆ ಸಾಯೋದು ಸಹ ಬಡವನಾಗೆ ಗುರು. ಎಲ್ಲೋ 10% ಬಡವರು ಮಾತ್ರ ಸರ್ವೈವ್ ಆಗ್ತಾರೆ. ಯಾಕೆ? ಯಾಕೆ ಅಂದರೆ ನಮ್ಮ ಮೈಂಡ್ಸೆಟ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಫ್ಯಾಮಿಲಿ ಮೆಂಬರ್ಸು ನಮಗೆ ಚಿಕ್ಕ ವಯಸ್ಸಿಂದಲೇ ತಲೆಗೆ ತುಂಬಿಟ್ಟಿರ್ತಾರೆ. ನಾವು ಚೆನ್ನಾಗಿ ಓದಬೇಕು, ಕೆಲಸ ತಗೋಬೇಕು, ಲೈಫ್ ಸೆಟ್ಲು ಮಾಡ್ಕೋಬೇಕು ಅಂತ. ಇನ್ನು ನಮ್ಮ ತಲೆಯಲ್ಲಿ ಕೂತು ಕೂತು ಏನಾಗ್ಬಿಟ್ಟಿರ್ತೀವಿ ಅಂದರೆ, ಓಕೆ ಇಷ್ಟೇ ಜೀವನ ಅಂತ ನಮಗೆ ನಾವು ಗೊತ್ತಿಲ್ಲದೇ ಫಿಕ್ಸ್ ಆಗ್ಬಿಟ್ಟಿರ್ತೀವಿ. ಚೆನ್ನಾಗೇನೋ ಓದ್ತೀವಿ, ಬಟ್ ಕೆಲಸ ತಗೋಬೇಕು ಅಂತ ತಿರುಗ್ತೀವಲ್ಲ, ಆವಾಗಲೇ ನಮಗೆ ಗೊತ್ತಾಗೋದು ಜೀವನ ಅಂದ್ರೇನು, ದುಡ್ಡು ಅಂದ್ರೇನು. ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀವಿ ಅಂದರೆ ಮನೇಲಂತೂ ರುದ್ರ ತಾಂಡವ, ಇರೋ ಅಲ್ಪ ಸ್ವಲ್ಪ ದುಡ್ಡನ್ನು ಎಲ್ಲಿ ಹಾಳು ಮಾಡಿ ಇನ್ನೂ ಬಡತನದೊಳಗೆ ತಳ್ಬಿಟ್ಟನು ಅಂತ. ಎಕ್ಸ್ಪೆಷಲಿ ನಮ್ಮ ದಕ್ಷಿಣ ಭಾರತದಲ್ಲಿ 90% ಕುಟುಂಬಗಳು ಬಿಸ್ನೆಸ್ ಮಾಡ್ತೀವಿ ಅಂದರೆ ಯಾವುದೇ ಕಾರಣಕ್ಕೂ ಸಪೋರ್ಟ್ ಮಾಡಲ್ಲ. ಅವ್ರ ಪ್ರಕಾರ ಏನಂದರೆ ನಾವು ಒಳ್ಳೆ ಕೆಲಸ ತಗೋಬೇಕು, ಒಳ್ಳೆ ಸಂಬಳ ಪಡ್ಕೋಬೇಕು, ಹಂಗೋ ಹಿಂಗೋ ಕೆಲಸ ತಗೊಂಡು ನೆಮ್ಮದಿಯಿಂದ ಇರೋಣ ಅಂತಂದರೆ ಹ್ಞೂ ಆಗಲ್ಲ. ಬೇರೆಯವ್ರು ಯಾರು ಬೇಡ, ನಮ್ಮ ಮನೆಯವರೇ ಕಂಪೇರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೋಡು, ಅವನು ಸ್ಕೂಟ್ರ್ ತಗೊಂಡ, ಕಾರ್ ತಗೊಂಡ, ಮದುವೆ ಆದ. ನಾವು ಕೆಲಸಕ್ಕೆ ಹೋಗೋವರೆಗೂ ನಮ್ಮ ಮನೇಲಿ ಏನೂ ಕೇಳಲ್ಲ, ಅದನ್ನು ಮಾಡು ಇದನ್ನು ಮಾಡು ಅಂತ ಏನೂ ಹೇಳಲ್ಲ. ಬಟ್ ಕೆಲ್ಸಕ್ಕೆ ಹೋದ್ನಾ ಸ್ಟಾರ್ಟು. ಕೆಲವ್ರ ಮನೇಲಿ ಇರ್ತಾರೆ ಗುರು, ನನ್ನ ಮಗ ನನ್ನ ಮಗಳು ಕೆಲ್ಸಕ್ಕೆ ಹೋಗ್ತಾವನೆ, ಹೆಂಗೋ ಅವ್ರು ಚೆನ್ನಾಗಿರಲಿ ಅಂತ. ಇನ್ನೂ ಕೆಲವು ಮನೆಗಳಲ್ಲಿ ಇರ್ತಾರೆ, ಪಾಪ ಮನೆಗಳಲ್ಲಿ ಹುಟ್ಟಿದವ್ರ ಗಂಡು ಮಕ್ಕಳು ಪರಿಸ್ಥಿತಿ ಅಯ್ಯಪ್ಪ, ಅವನ್ನ ಅವ್ನು ಕೇರ್ ಮಾಡ್ಕೊಳ್ಳೋಕ್ಕೆ ಮರ್ತು ಬಿಟ್ಟಿರ್ತಾನೆ. ಸಂಬಳ ಬಂತ ಮನೆಯವ್ರಿಗೆ ಕೊಡಬೇಕು, ಸಾಲ ತೀರಿಸ್ಬೇಕು, ಅಪ್ಪ ಅವ್ನಿಗೆ ಒಳ್ಳೆ ಮನೆ ಕಟ್ಟಿಸ್ಕೊಡ್ಬೇಕು, ಇಷ್ಟೇ ಇಷ್ಟೇ ಕನ್ಸು ಕಾಣ್ತಾ ಇರ್ತಾನೆ. ಇದ್ರ ಮಧ್ಯೆ ಅವನು 90% ಜೀವನ ಖತಮ್, tata bye bye good bye. ಕಾಲೇಜಲ್ಲಿರ್ಬೇಕಂದ್ರೆ ಅವ್ನಿಗೆ ಅವನೇ ಹೇಳ್ಕೊತಾ ಇರ್ತಾನೆ, ನಾನು ಹಂಗೆ ಬದುಕ್ತೀನಿ ಹಿಂಗೆ ಬದುಕ್ತೀನಿ. ಅವನು ಅವನ ಬದುಕಿಗೆ ಒಂದು ಗರ್ವ ಕಟ್ಕೋತಾ ಇರ್ತಾನೆ. ಬಟ್ ಕೆಲ್ಸಕ್ಕೆ ಬಂದ ಅವನೇನು ಕೆಲಸ ಮಾಡ್ತಾವನೆ ಅಂತ ಅವ್ನ ಫ್ರೆಂಡ್ಸಿಗೆ ಬಿಟ್ಟು ಇನ್ಯಾವನಿಗೂ ಗೊತ್ತಿರಲ್ಲ. ನಮ್ಮ ಹತ್ರ ಸೇವಿಂಗ್ಸ್ ಇರೋಲ್ಲ, ಎಮರ್ಜೆನ್ಸಿ ಫಂಡ್ ಇರೋಲ್ಲ, ಇನ್ನು FD, gold, insurance, health insurance ಇವೆಲ್ಲ ಸಿಕ್ಕಾಪಟ್ಟೆ ದೂರದ ಮಾತು. ಕಷ್ಟ ಅಂತ ಬಂದರೆ ಕಷ್ಟಕ್ಕೆ ಸಹಾಯ ಮಾಡೋ ಅಪರೂಪದಲ್ಲಿ ಅಪರೂಪ ಅನ್ನೋ ದೇವ್ರಂಥ ದೋಸ್ತಿ ಇರ್ತಾರೆ. ಅವರೇ ನಮ್ಮ ಪಾಲ ನಿಜವಾದ ಆಪತ್ತು ಬಾಂಧವರು. ಅವನಿಗೆ ಸಿಕ್ಕಾಪಟ್ಟೆ ಕಷ್ಟ ಇದ್ದರೂ ವಿಧಿ ತಲೆ ಮೇಲೆ ಹತ್ತಿ ತಿಕಾ ಹೊಡಿತಾ ಇದ್ರು ನಗ್ನಗ್ತಾನೆ ಇರ್ತಾನೆ ಗುರು, ಖುಷಿ ಖುಷಿಯಿಂದನೇ ಇರ್ತಾನೆ. ಬಟ್ ಅವ್ನ ಸಂಕಷ್ಟ ಹೆಂಗಿರ್ತದೆ ಅಂದರೆ, ಕನ್ನಡಿ ಮುಂದೆ ನಿಂತ್ಕೊಂಡು ಅವನ ಕಷ್ಟ ನೆನೆಸ್ಕೊಂಡ್ರೆ ನಿಜವಾಗ್ಲೂ ಅವನ ಮುಖ ಅವನೇ ನೋಡ್ಕೊಳಕ್ಕಾಗಲ್ಲ, ನಾಚಿಕೆ ಪಡ್ಕೋತಾ ಇರ್ತಾನೆ. ನಾನೇನು ಮಾಡ್ತಾಯಿಲ್ಲ ಅಂತಲ್ಲ, ನನ್ನ ಕೈಯಲ್ಲಿ ಪರಿಸ್ಥಿತಿಯಿಂದ ಹೊರಗಡೆ. ನನ್ನ ಪ್ರಕಾರ ಇದೇ ಮೂಲ ಕಾರಣ 90% ಹುಡುಗರು ಬಡತನದಲ್ಲೇ ಹುಟ್ಟಿ ಬಡತನದಲ್ಲೇ ಸಾಯೋಕ್ಕೆ. ನಾನೇನಾದರೂ ಹೇಳೋದ್ರಲ್ಲಿ ಸ್ವಲ್ಪನಾದರೂ ಸರಿ ಇದ್ದರೆ ಅಥವಾ ತಪ್ಪಿದರೆ ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಮಿಂದ ನಾನು ಹೊಸ ವಿಷಯ ಕಲ್ತ್ಕೋತೀನಿ ಆ್ಯಂಡ್ ನನ್ನ ತಪ್ಪನ್ನು ನಾನು ತಿದ್ಕೋತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye bye and thank you.